ದೊಡ್ಡಿಂದುವಾಡಿ ಗ್ರಾಮದ ಒಳಗೆ ಸಂಚರಿಸದ ಬಸ್ಗಳು, ಸಾರಿಗೆ ಇಲಾಖೆ ವಿರುದ್ಧ ರೈತ ಸಂಘದ ಪ್ರತಿಭಟನೆ. ಕೊಳ್ಳೇಗಾಲ ತಾಲೂಕಿನ ದೊಡ್ಡಿಂದುವಾಡಿ ಗ್ರಾಮದ ಒಳಗಡೆ ಕರ್ನಾಟಕ ರಾಜ್ಯ ಸಾರಿಗೆ ಬಸ್ಗಳು ಸಂಚರಿಸದೆ ಮುಖ್ಯ ರಸ್ತೆಯಲ್ಲಿ ಹಾದು ಹೋಗೋದ್ರಿಂದ ಗ್ರಾಮದ ಸಾರ್ವಜನಿಕರು ಹಾಗೂ ಶಾಲಾ ಮಕ್ಕಳಿಗೆ ತೊಂದರೆ ಉಂಟಾಗ್ತಿರೋದನ್ನು ಮನಗಂಡು ಡಿಪೋ ವ್ಯವಸ್ಥಾಪಕರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ನಡೆಸಿದ್ದಾರೆ. ಗ್ರಾಮದ ಒಳಗಡೆ ಸಾರಿಗೆ ಬಸ್ಗಳು ಹಾದು ಹೋಗುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಈ ಹಿಂದೆಯೂ ಕೂಡ ಹಲವಾರು ಬಾರಿ ದೊಡ್ಡಿಂದುವಾಡಿ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೆಸಿದ್ರು. ಇನ್ನು ಡಿಪೋ ವ್ಯವಸ್ಥಾಪಕರು ಕೂಡ ಊರ ಒಳಗಡೆ ಬಸ್ಗಳು ಚಲಿಸಿ ಹೋಗುವಂತೆ ಸೂಚಿಸಿದ್ರು. ಆದರೂ ಕೂಡ ಸಾರಿಗೆ ಇಲಾಖೆಯ ಚಾಲಕ ನಿರ್ವಾಹಕರು ಇದನ್ನು ಲೆಕ್ಕಿಸದೆ ಮುಖ್ಯ ರಸ್ತೆಯಲ್ಲೇ ಹೋಗ್ತಿದ್ದಾರೆ. ಇದರಿಂದ ಬೇಸತ್ತ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಗೌಡೇಗೌಡ ಹಾಗೂ ಕಾರ್ಯದರ್ಶಿ ಶೈಲೇಂದ್ರ ಹಾಗೂ 100ಕ್ಕೂ ಹೆಚ್ಚು ಪದಾಧಿಕಾರಿಗಳ ತಂಡ ಶುಕ್ರವಾರ ಮಧ್ಯಾಹ್ನ ದೊಡ್ಡಿಂದು ವೃತ್ತದಲ್ಲಿ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದ್ದಾರೆ. ವಿಚಾರ ತಿಳಿದ ನಂತರ ಕೊಳ್ಳೇಗಾಲ ಡಿಪೋ ವ್ಯವಸ್ಥಾಪಕ ಶಂಕರ್ ಸ್ಥಳಕ್ಕಾಗಮಿಸಿದ್ದಾರೆ. ರೊಚ್ಚಿಗೆದ್ದ ರೈತರು, ಸ್ಥಳೀಯರು ಹಲವಾರು ಬಾರಿ ಪ್ರತಿಭಟನೆ ನಡೆಸಿದ್ರು. ನಿಮ್ಮ ಇಲಾಖೆ ಬೇಜವಾಬ್ದಾರಿತನ ತೋರ್ತಿದ್ದಾರೆ, ಬರೀ ಆಶ್ವಾಸನೆ ಕೊಡೋದಲ್ಲ, ಕಾರ್ಯರೂಪಕ್ಕೆ ತರುವಂತೆ ಕೆಲಸ ಮಾಡಿ. ಸಾರಿಗೆ ಬಸ್ ಅವ್ಯವಸ್ಥೆಯಿಂದ ಗ್ರಾಮದ ಶಾಲಾ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ರಸ್ತೆ ತಡೆ ಮಾಡಿದಾಗ ಬಂದು ಬರೀ ಆಶ್ವಾಸನೆ ಕೊಟ್ಟು ಹೋಗ್ತೀರಿ, ಆದ್ರೆ ನಿಮ್ಮ ಸಾರಿಗೆ ವಾಹನಗಳ ಚಾಲಕರು ಮತ್ತು ನಿರ್ವಾಹಕರು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ. ಅವರಿಗೆ ಖಡಕ್ ಆದೇಶ ನೀಡಿ ಬಸ್ಗಳು ಊರ ಒಳಗಡೆ ಚಲಿಸಿ ಹೋಗಬೇಕು, ಇಲ್ಲದಿದ್ರೆ ಇನ್ನೊಂದು ವಾರದೊಳಗಡೆ ನಮ್ಮ ರೈತ ಸಂಘ ಮತ್ತು ಗ್ರಾಮಸ್ಥರು ನಿಮ್ಮ ಡಿಪೋಗೆ ಬಂದು ಬೀಗ ಜಡಿಯುವ ಕೆಲಸ ಮಾಡ್ತೇವೆ ಅಂತ ರೈತರು ಆಗ್ರಹಿಸಿ ಖಡಕ್ ಎಚ್ಚರಿಕೆ ನೀಡಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿದ ಡಿಪೋ ವ್ಯವಸ್ಥಾಪಕ ಶಂಕರ್ ಮಾತನಾಡಿ, ಒಂದು ವಾರದ ಒಳಗೆ ಸಮಸ್ಯೆಯನ್ನು ಬಗೆಹರಿಸಲಾಗುವುದು ಅಂತ ತಿಳಿಸಿದರು. ಈ ವೇಳೆಯಲ್ಲಿ ರೈತ ಮುಖಂಡರುಗಳಾದ ರಾಜಣ್ಣ, ಸುರೇಶ್, ವಸಂತ್ ಕುಮಾರ್, ರವಿ ನಾಯ್ಡು, ರವಿ, ಮನು, ನಾಗೇಂದ್ರ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ನಾಗೇಂದ್ರ ಪ್ರಸಾದ್.
ಸ್ಟಾಪ್ ಇದೆಯಲ್ಲ ಅಂತ. ಇಲ್ಲ ಅಂದ್ರೆ ಅಧಿಕೃತವಾಗಿ ಸ್ಟಾಪ್ ಕೊಡಂಗ್ ಮಾಡ್ತೀವಿ. ಕೋರಿಕೆ ಏನ್ ಬೇಡ, ಅಧಿಕೃತವಾಗಿ ಕೊಡ್ಲೇಬೇಕು, ನಿಲ್ಲಿಸಲೇಬೇಕು, ಹಚ್ಚಲೇಬೇಕು. ಅದೇ ತರ ಮಾಡ್ತೀನಿ, ನಿಮ್ಗೆ ಆಶ್ವಾಸನೆ ಮಾಡ್ತೀನಿ ಅದನ್ನ.
ಸರಿ ಸರಿ ಸರಿ.
ಸರ್, ಅದೆಲ್ಲ ಇವತ್ತಿಂದ ಸ್ಟಾರ್ಟ್ ಆಗ್ಬೇಕು, ಅದು ಇವತ್ತಿಂದ ಆಗ್ಬೇಕು
ಹೋಗ್ಬೇಕಾದ್ರ ಮಾಡ್ಬೇಕು. ಗಾಡಿ ಕೂಡ ನಿಂತಿ ಹೋಗ್ಬೇಕಾದ್ರ ಮಾಡಿ.
ನಮ್ಮ ಡಿಪೋ ಕೊಳ್ಳೇಗಾಲ ಡಿಪೋ ಚಾಮರಾಜನಗರ ಡಿವಿಷನ್ ಸಂಬಂಧಪಟ್ಟಂತ ಇವತ್ತಿನಿಂದನೇ ಆಗುತ್ತೆ. ಬೇರೆ ಡಿವಿಷನ್ ಸಂಬಂಧಪಟ್ಟ ಅದಕ್ಕೆ ಲೆಟರ್ ಬರ್ಬೇಕು, ಮಾಡಲೇಬೇಕು ಅಂತ ನಾನು ಹೇಳ್ಬೇಕು.
ಯಾಕಂದ್ರೆ ಇಲ್ಲಿ ವಯಸ್ಸಾದವರು, ಸ್ಕೂಲ್ ಮಕ್ಕಳುಗಳು ಎಲ್ಲ
ಯಾಕಂದ್ರೆ
ನಮ್ಮ ಡಿವಿಷನ್ ಸಂಬಂಧಪಟ್ಟಂತ ಇವತ್ತಿಂದ ಆಗುತ್ತೆ.
ಇಲ್ಲಿ
ರಾತ್ರಿ ಸಮಯದಲ್ಲಿ ಎಷ್ಟೋ ಕಂಡಕ್ಟರ್ಗಳು ಗಲಾಟೆಗಳು ಮಾಡ್ಕೊಬಿಟ್ಟಿದ್ದಾರೆ. ಯಾಕೆ ಗೊತ್ತಾ? ನಿನ್ನೆ ಹೇಳಿದ್ನಲ್ಲ, ಬೆಡ್ತಲೆ ಹಚ್ಚಿಲ್ಲ. ಹೊಸಿ ಜನ ನನಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಹೊಳೆಗಾಲಕ್ಕೆ ನಾವು ನಿಲ್ಸಲ್ಲ, ಡೈರೆಕ್ಟ್ ಬೆಂಗಳೂರಿಗೆ ಹೋಯ್ತೀವಿ.
ಇಲ್ಲ ಇಲ್ಲ, ಅಲ್ಲಿ TCಗಳು ಇರ್ತಾರೆ, ರೂಟ್ ಗಾಡಿಗಳು ಸಹಿತ. ರೂಟ್ ಗಾಡಿಗಳು ಕಂಪಲ್ಸರಿ ಹಸೆ ಹಚ್ತೀವಿ.
ಇವಾಗ ಗುರುಗಳೇ ಪೇಪರ್ ಕಳ್ಸಿಲ್ವಾ?
ರೂಟ್ ಗಾಡಿಗೆ ಎಲ್ಲಕ್ಕೂ ಸ್ಟಾಪ್ ಇದ್ದೇ ಇರ್ತದೆ. ಸ್ಟಾಪ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅಧಿಕೃತವಾಗಿ ಸ್ಟಾಪ್ ಮಾಡಂಗ್ ಮಾಡ್ತೀನಿ.
ಈ ಬೋರ್ಡ್ ಆಗ್ಬೇಕು ಸರ್, ತುರ್ತಾಗಿ ಬೋರ್ಡ್ ಆಗ್ಬೇಕು ಅದು.
ಅದಕ್ಕೇನು ಬಸ್ಸೇ ಹೋಗ್ತಿದೆ. ಏನು ಜನ ಎಷ್ಟು ವರ್ಷ ಆಗುತ್ತೆ? ವಾರದಲ್ಲಿ ಒಂದ್ ದಿನ ಎರಡು ದಿನ ಆಗುತ್ತೆ. ಯಾವತ್ತಾಗುತ್ತೆ? ಭಾನುವಾರ ಆಗುತ್ತೆ, ಇಲ್ಲ ಸೋಮವಾರ ಆಗುತ್ತೆ. ಇನ್ನು 5 ದಿನನೂ ಏನೂ ಆಗೋದಿಲ್ಲ. 5 ದಿನದಲ್ಲಿ ನಾನು ಅವಾಗ ಏನಾಗ TCಗಳು ಹೋಗಿ ನಾವು ಇಂಥ ಊರವ್ರು ಹಚ್ಬೇಕಂದ್ರೆ ರೂಟ್ ಗಾಡಿ ಅವ್ರಿಗೆ ಹೇಳ್ತೀವಿ, ಸ್ಟ್ರಿಕ್ಟ್ ಆಗಿ ನಾನು ಒಂದು ಆದೇಶ ಮಾಡ್ತೀನಿ, ಕಂಪಲ್ಸರಿ ಆಗಿ ರೂಟ್ ಗಾಡಿಗಳಿಗೆ ಈ ಹಚ್ಲೇಬೇಕು ಅಂತ ಹೇಳ್ತೀವಿ. ಈಗ ಖಾಲಿ ಬರುತ್ತೆ, ಮಾಡೋದೇ ಸರ್ವಿಸ್ಗೋಸ್ಕರ, ಸೇವೆ ಮಾಡೋಕ್ಕೋಸ್ಕರ ಆಗಿದ್ದೀವಿ.
ಸರ್. ಇಲ್ಲಿ ತನಕ ನೀವೇನ್ ಹೇಳಿದಿರಿ ಅದು ಕಡ್ಡಾಯ ಮಾಡಿ ಸರ್.
ಅಷ್ಟೇ.
ಸೇವೆ ಮಾಡ್ತಾ ಇದೀವಿ. ಅಲ್ಲಿ ನಿಲ್ಸ್ಬಿಟ್ಟು ಹಸ್ಕೊಂಡು ಹೋದ್ರೆ ಏನಾಗಲ್ಲ.
ಸುಮ್ಮನೆ ಎಲ್ಲಿ ಬರೋ ಆಶ್ವಾಸನೆ ಕೊಟ್ಬಿಟ್ಟು
ಏನು ಒಂದ್ 5 ನಿಮಿಷ ಲೇಟ್ ಆಗೋದು ಅಷ್ಟೇ, ಇನ್ನೇನಾಗಲ್ಲ.
ನಿಗದಿ ಕೊಡಿ.
5 ನಿಮಿಷ ಏನಾಗಲ್ಲ, 1 ನಿಮಿಷ 2 ದಿವಸ ಇರ್ತಾರ ಹತ್ತಿದಾರು.
ಡಿಪೋಗೆ ಬಾಗ್ಲಾಕ ಕೆಲಸ ಮಾಡ್ತೀವಿ.
ಈಗ ಇರಪ್ಪ, ಈಗ ನೀವೇ ಇರಪ್ಪ, ಈಗ ಈ ನೀವು ಒಂದು ವಾರದೊಳಗಡೆ ಡಿಪೋಗೆ ಬೀಗ ಹಾಕಂತ ಕೆಲಸ ಮಾಡ್ಬೇಕಾಗತ್ತೆ.
ದಿವಸ ಇರ್ತಾರ. ಏ, ವಾರದಲ್ಲಿ 2-3 ದಿನ ಇರ್ತಾರೆ.
ನಿಮ್ ಡಿಪೋಗೆ ಯಾವ್ದು ಹೋಗದೆ ಅಂದ್ ಮಾಡಿ ಡಿಪೋಗೆ ಬೀಗ ಹಾಕಂತ ಕೆಲಸ ಆಗುತ್ತೆ. ಇನ್ನೊಂದು ವಾರದಲ್ಲಿ ಇವೆಲ್ಲ ಆಗ್ತಾ ಇರ್ಬೇಕು ಕೆಲಸ. ಏನಪ್ಪ, ಆಗ್ಬೋದಾ?
ಹೇಳ್ಬಿಡಿ, ಹೇಳ್ಬಿಡಿ, ಒಂದ್ಸಲ ಹೇಳ್ಬಿಡಿ ಎಲ್ಲರಿಗೂ.
ಹೇಳ್ಬಿಡಿ.